ಸ್ಯಾಂಡಲ್ವುಡ್ನಲ್ಲಿ ಆಕ್ಷನ್ ಪ್ರಿನ್ಸ್ ಬಹದ್ದೂರ್ ಗಂಡು ಭರ್ಜರಿ ಹುಡುಗನ ಕ್ರೇಜ್ ಸಿಕ್ಕಾಪಟ್ಟೆ ಜೋರಾಗಿದೆ. ಧ್ರುವ ಹೋದಲ್ಲಿ ಬಂದಲ್ಲಿ ಜನಸಾಗರವೇ ಹರಿದು ಬರುತ್ತೆ, ಅಭಿಮಾನಿಗಳ ಹೊಳೆಯೇ ಹರಿದು ಬರುತ್ತೆ. ಅಂತಹ ಅಭಿಮಾನಿಯ ದೊಡ್ಡ ವರ್ಗ ಆಕ್ಷನ್ ಪ್ರಿನ್ಸ್ಗಿದೆ. ಚಾಮರಾಜನಗರದಿಂದ ಬೀದರ್ವರೆಗೂ ಫ್ಯಾನ್ಸು ಡಂಗೂರವನ್ನ ಸಾರ್ತಾರೆ. ಕೋಲಾರ ಟು ಉತ್ತರ ಕನ್ನಡದವರೆಗೂ ಸಹ ಅಭಿಮಾನಿಗಳು ಜಾತ್ರೆಯನ್ನ ಮಾಡ್ತಾರೆ ಧ್ರುವ ಹೆಸರಲ್ಲಿ. ಸಕ್ಕರೆ ನಾಡು ಮಂಡ್ಯದಲ್ಲೂ ಧ್ರುವ ಸರ್ಜಾಗೆ ಅಬ್ಬಬ್ಬಬ್ಬಾ ಏನ್ ಫ್ಯಾನ್ಸ್ ಗುರು. ಶಿವರಾತ್ರಿ ಉತ್ಸವದ ವೇದಿಕೆ ಮೇಲೆ ಧ್ರುವಗೆ ಫ್ಯಾನ್ಸ್ ಮುತ್ತಿಡ್ತಾರೆ. ಅಂದ್ರೆ ಮಂಡ್ಯ ಜಿಲ್ಲೆಯ ಕೆರಗೋಡು ತಾಲೂಕು ಕೆರಗೋಡಲ್ಲಿ ಒಂದು ಶಿವೋತ್ಸವ ನಡೆಯುತ್ತೆ, ಪಂಚಲಿಂಗೋತ್ಸವ ನಡೆಯುತ್ತೆ ಶಿವರಾತ್ರಿ ದಿನ. ಈ ಒಂದು ಕಾರ್ಯಕ್ರಮಕ್ಕೆ ಧ್ರುವ ಅವರು ಬರ್ತಾರೆ ಗೆಸ್ಟ್ ಆಗಿ. ಸೊ ಆ ಎಂಟ್ರಿ ಹೇಗಿದೆ ಅಂತ ಅಂದ್ರೆ ಅಬ್ಬಬ್ಬಬ್ಬಬ್ಬಾ. ಧ್ರುವ ಬೆಂಗಳೂರಿಂದ ಹೊರಟಿದ್ದೆ ಹೊರಟಿತ್ತು, ಆ ರೋಡಲ್ಲೆಲ್ಲ ಬಿಡಿ, ಏನು ಬೆಂಗಳೂರಿಂದ ಮಂಡ್ಯವರೆಗೂ ಸಹ ಅಭಿಮಾನಿಗಳು ಅಲ್ಲಲ್ಲಿ ಪಾಪ ಧ್ರುವ ಅವರು ಅಷ್ಟೇ ಪೇಷನ್ಸ್ ಅಲ್ಲಿ ಅಭಿಮಾನಿಗಳನ್ನ ಭೇಟಿ ಮಾಡಿದ್ದಾರೆ. ಅಭಿಮಾನಿಗಳು ಯಾರೇ ಕೇಳಿದ್ರು ಸೆಲ್ಫಿ ಕೊಟ್ಟಿದ್ದಾರೆ. ಅವ್ರಿಗೆ ಯಾವತ್ತೂ ಕೂಡ ಬೇಜಾರಾಗಿಲ್ಲ ರೀ, ನಾನೊಬ್ಬ ಹೀರೋ, ನಂಗೊಂದು ದುರಹಂಕಾರ ಇದೆ, ನಾನೊಬ್ಬ ಸಿಕ್ಕಾಪಟ್ಟೆ ಪ್ಯಾನ್ ಇಂಡಿಯಾ ಸ್ಟಾರ್, ನಾನ್ ಯಾಕಪ್ಪ ಏನ್ ಒಂದ್ ಸೆಲ್ಫಿನ ಏ ಬಾಗುರು ತಗೊಂಡ್ ಹೋಗು, ಇದ್ಯಾವ್ದು ರಿಯಾಕ್ಷನ್ ಇಲ್ಲ ಅವ್ರ ಫೇಸಲ್ಲಿ, ಯಾವ ಆಟಿಟ್ಯೂಡು ಇಲ್ಲ ಅವರ ಫೇಸಲ್ಲಿ. ಬರ್ತ್ಯಾ ಬನ್ನಿ, ನಮ್ಮ ಹುಡುಗರು, ನಮ್ಮ ಇವರು, ನಮ್ಮ ಅಭಿಮಾನಿಗಳು. ಬೇಕಾದ್ರೆ ಬೆಳಿಗ್ಗೆಯಿಂದ ಮಧ್ಯರಾತ್ರಿವರೆಗೂ ಕೂಡ ಧ್ರುವ ಹತ್ರ ಸೆಲ್ಫಿ ತಗೊಂಡಂತ ನಿಂತ್ರೆ ಧ್ರುವ ಅವರ ಫೇಸ್ ಹಂಗೆ ಇರುತ್ತೆ. Because ಅವರ ಸಿಂಪ್ಲಿಸಿಟಿ, ಅವರು ಡೌನ್ ಟು ಅರ್ತ್. ಸೊ ಈಗ್ಲೂ ಅಷ್ಟೇ ಕೆರಗೋಡಿನ ಪಂಚಲಿಂಗೋತ್ಸವ ವೇದಿಕೆ ಮೇಲೂ ಕೂಡ ವೇದಿಕೆ ಹತ್ತರಲ್ಲಿ ಧ್ರುವ ಸರ್ಜಾ ವೇದಿಕೆ ಮೇಲೆ ಹೋಗ್ಬೇಕಿನ್ನೇನು, ಆ ಟೈಮಲ್ಲಿ ಸೆಲ್ಫಿಯನ್ನ ಕೇಳ್ತಾರೆ ಅಭಿಮಾನಿಗಳು. ಅಭಿಮಾನಿ ಯಾರೋ ಒಬ್ಬ ಕಿಸ್ ಕೊಡ್ತಾನೆ, ಮುತ್ತು ಕೊಡ್ತಾನೆ ಧ್ರುವಾಗೆ. ಅದನ್ನು ಸಹ ಇಷ್ಟು ಪಾಸಿಟಿವ್ ಆಗಿ ತಗೊಂತಾರೆ. ಇನ್ಯಾರ ಥೂ ಅನ್ನೋರು, ಇನ್ಯಾರಾದ್ರೆ ಸೆಲ್ಫಿನ ಹಾ ಹಾ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಸೆಲ್ಫಿನ ಹಿಂಗೆ ಕೊಟ್ಟು ಕೊಟ್ಟು ಹಂಗೆ ಹೋಗೋರು. ನೋ, ಸ್ಟೇಜ್ ಹತ್ಬೇಕಾದ್ರೂ ಕೂಡ ಅಷ್ಟೇ ಪೇಷನ್ಸ್ ಆಗಿ ಸೆಲ್ಫಿಯನ್ನ ಕೊಟ್ಟು ಹೋಗ್ತಾರೆ. ಅದ್ದೂರಿಯಿಂದ ಹಿಡಿದು ಮಾರ್ಟಿನ್ವರೆಗೂ ಧ್ರುವ ಸರ್ಜಾ ಅಬ್ಬರ ಈ ಮಾಡಿರೋದು 5-6 ಸಿನಿಮಾ ಧ್ರುವ ಸರ್ಜಾ. ಆದ್ರೆ ಸ್ಟಾರ್ ಯಾವುದು? Pan India star. ಇಂಥ ಪ್ಯಾನ್ ಇಂಡಿಯಾ ಸ್ಟಾರ್ಗೆ ಆಬ್ವಿಯಸ್ಲಿ ಒಬ್ಬ ಮನುಷ್ಯನಿಗೆ, ನಾರ್ಮಲ್ ಒಬ್ಬ ಮನುಷ್ಯನಿಗೆ ಒಂದು ನೇಮು ಫೇಮು ಬಂದಾಗ ತಲೆಗೆ ಇರುತ್ತೆ ಅಹಂಕಾರ ಅನ್ನೋದು, ತಲೆಗೆ ಇರುತ್ತೆ ದುರಹಂಕಾರ ಅನ್ನೋದು ತಲೆಗೆ ಇರುತ್ತೆ. ಬಟ್ ಧ್ರುವ ವಿಷಯದಲ್ಲಿ ಆ ಥರ ಇಲ್ಲ. ಮೊದಲ ಸಿನಿಮಾದಿಂದಲೇ ಸಕ್ಸಸ್ ಪಟ್ಟವನ್ನ ಹೆಗಲೇರಿಸಿಕೊಂಡು ಬಂದಿರುವಂತಹ ಧ್ರುವ ಅದ್ದೂರಿ ಮೂಲಕ ಮಾರ್ಟಿನ್ವರೆಗೂ ಯಶಸ್ಸಿನ ನಾಗಾಲೋಟವನ್ನೇ ಆಡಿದ್ದಾರೆ. 2012ರಿಂದ ಸ್ಯಾಂಡಲ್ವುಡ್ನಲ್ಲಿ ಗೆಲುವಿನ ಕುದುರೆ ಆಗಿದ್ದಾರೆ ಧ್ರುವ ಸರ್ಜಾ. ಬಹದ್ದೂರ್ ಮೂಲಕ ಬಾಕ್ಸ್ ಆಫೀಸ್ ಅನ್ನ ಕೊಳ್ಳೆ ಹೊಡೆದ ಪೊಗರು ಹುಡುಗ. ರಿಲೀಸ್ ದಿನವೇ ಕೋಟಿ ಕೋಟಿ ಧ್ರುವ ಸಿನಿಮಾಗಳು ಬಾಚ್ತವೆ. 2025ರಲ್ಲಿ ಕೆಡಿ ಸಿನಿಮಾ ಮೂಲಕ ಮತ್ತೆ ಪರದೆ ಮೇಲೆ ಬರ್ತಾರೆ. ಅದ್ದೂರಿ ಬಿಗ್ ಬಜೆಟ್ ಸಿನಿಮಾಗಳು ಸಖತ್ ಗ್ರ್ಯಾಂಡ್ ಆಗಿ ಬರ್ತಾರೆ ಧ್ರುವ ಸರ್ಜಾ. ಯಾಕಂದ್ರೆ ಅವರ ಆಕ್ಟಿಂಗು ಹಾಗೆ ಇದೆ, ಅವರ ಕದರ್ ಡೈಲಾಗು, ಖಡಕ್ ಲುಕ್ಕು, ಮಸ್ತ್ ಆಕ್ಟಿಂಗು, ಅಬ್ಬಾಬಾಬಾಬಾ, ಸಾಲು ಸಾಲು ಸೂಪರ್ ಹಿಟ್ ಸಿನಿಮಾಗಳ ಮೂಲಕ ಫ್ಯಾನ್ಸ್ ಕ್ರೇಜ್ ಸಿಕ್ಕಾಪಟ್ಟೆ ಜೋರಾಗಿದೆ. ಸೊ ಇಷ್ಟೆಲ್ಲ ಕ್ರೇಜ್ ಇದೆ ಅಲ್ವಾ, ಇಷ್ಟೆಲ್ಲ ಅಭಿಮಾನಿಗಳಿದಾರಲ್ವಾ, ಇಷ್ಟೊಂದೆಲ್ಲ ಧ್ರುವಾಗೂ ಪೇಷನ್ಸ್ ಇದೆ ಅಲ್ವಾ. ಸೊ ಆದ್ರೆ ಏನು ಕೆರಗೋಡಲ್ಲಿ ಶಿವರಾತ್ರಿ ಪ್ರೋಗ್ರಾಮಿಗೆ ಹೋಗಿದ್ರು, ಆ ಸ್ಟೇಜ್ ಮೇಲೆ ಧ್ರುವ ಅವರು ಮಾತಾಡ್ಬೇಕಾದ್ರೆ ಏನಾಯ್ತು, ಧ್ರುವ ಸರ್ಜಾ ಅವರು ಮಾತಾಡ್ಬೇಕಾದ್ರೆ ಏನಾಯ್ತು, ತಕ್ಷಣ ಯಾಕೆ ಬಂದವರು ಧ್ರುವ ಸರ್ಜಾನ ಅಟ್ಯಾಕ್ ಮಾಡಿದ್ರು, ಏನಾಗಿರ್ಬೋದು ಧ್ರುವ ಸರ್ಜಾಗೆ ಸ್ಟೇಜ್ ಮೇಲೆ ಯಾವ ತರ ಇರ್ಬೋದು? ಯಾಕಂದ್ರೆ ಧ್ರುವ ಸರ್ಜಾ ಮಾತಾಡ್ತಾ ಇದ್ರು, ಧ್ರುವ ಸರ್ಜಾ ಅವರು ಡೈಲಾಗ್ ಹೊಡಿತಾ ಇದ್ರು. ಧ್ರುವ ಮಾತಿಗೋಸ್ಕರ ಇಡೀ ಕೆರಗೋಡು, ಬರೀ ಕೆರಗೋಡಲ್ಲ, ಮಂಡ್ಯ ಜಿಲ್ಲೆ, ಮಂಡ್ಯದಿಂದ ಹಿಡಿದು ಬೇರೆ ಬೇರೆ ಅಕ್ಕಪಕ್ಕದ ಜಿಲ್ಲೆಗಳಿಂದಲೂ ಸಹ ಅಲ್ಲಿ ಜನಸಾಗರವೇ ಹರಿದು ಬಂದಿತ್ತು. 50,000ಕ್ಕೂ ಹೆಚ್ಚು ಜನ ಆ ಕಾರ್ಯಕ್ರಮದಲ್ಲಿದ್ರು. ಧ್ರುವ ಮಾತಿಗೆ ವೆಯ್ಟ್ ಮಾಡ್ತಾ ಇದ್ರು ಎಲ್ರು. ಅಷ್ಟೊಂದು ದೊಡ್ಡ ಅಭಿಮಾನಿ ಸಾಗರ ಇರ್ತಾ, ಅಷ್ಟೊಂದು ದೊಡ್ಡ ಜನಸಾಗರ ಇರ್ತಾ, ಧ್ರುವ ಸರ್ಜಾಗೆ ವೇದಿಕೆ ಮೇಲೆ ಏನಾಯ್ತು? ಸೊ ಆ ವಿಡಿಯೋನ ನೋಡ್ಕೊಂಬನ್ನಿ, ನಿಮಗೆ ಗೊತ್ತಾಗುತ್ತೆ.
ನಮ್ಮ ಸರ್ ಇದ್ದಾರೆ.